Hello, welcome back. ಇವತ್ತು ನನ್ನ ಬರ್ತ್ಡೇ. ಸೊ ಬರ್ತ್ಡೇ ದಿನ ಒಂದು ಬ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಮತ್ತು ಶರತ್ ಇಬ್ಬರು ಒರೈನ್ ಅಲ್ವಾ, ಅಲ್ಲಲ್ಲ, ಲುಲು ಮಾಲ್ಗೆ ಹೋಗ್ತಾ ಇದ್ದೀವಿ. ಸ್ಕೂಬಿ ಇದಾನಲ್ಲಿ. ಸ್ಕೂಬಿನ ನಾವು ನನ್ನ ಫ್ರೆಂಡ್ ಮನೇಲಿ ಬಿಟ್ಟು ಹೋಗ್ತೀನಿ. ಸೊ ಯಾಕಂದರೆ ಅಲ್ಲಿ ಅಲೋ ಮಾಡಲ್ಲ ಅಲ್ವಾ, ಅದಕ್ಕೋಸ್ಕರ ಅವ್ನ ಅಲ್ಲಿ ಬಿಟ್ಟು ಹೋಗ್ತೀನಿ. ಪ್ಲ್ಯಾನ್ ಇದೇ ತಗೋಬೇಕು ಅಂತ ಏನು ಪ್ಲ್ಯಾನ್ ಇಲ್ಲ. ಶರತ್ತೊಂದು ಟ್ರೀಟ್ ಅಲ್ಲ, ಗಿಫ್ಟು. ಸೊ ಶರತ್ ಏನು ಕೊಡಿಸ್ತಾನ ಅಂತ ತಗೋತೀನಿ. ಈ ಕಡೆ ತಿರ್ಗೋ, welcome back ಹೇಳು.
Hello, welcome back.
ನನ್ನ ಬರ್ತ್ಡೇ ವಿಶ್ ಹೇಳು ನನಗೆ.
ನೀನು ರಾತ್ರಿನೇ ವಿಶ್ ಮಾಡಿದೀನಿ, ನೀವು ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ ಮತ್ ಮತ್ ವಿಶ್ ಮಾಡಕ್ಕಾಗುತ್ತಾ?
ವಿಶ್ ಮಾಡಬೇಕು, ಇಡೀ ದಿನ ವಿಶ್ ಮಾಡಬೇಕು ನನಗೆ ನನ್ನ ಬರ್ತ್ಡೇ.
ಅವನು ಒಳಗ್ ಕೆಳಗ್ ಹೋದ, ಅಲ್ಲಿ ಕೆಳಗ್ ಹೋದ ಅವನಲ್ಲಿ.
ಏ ವಿಶ್ ಮಾಡೋ.
Happy birthday.
Thank you. ಇಲ್ಲಿ ನೋಡಿ, ಇಲ್ಲಿ ಇವನು ಆಲ್ರೆಡಿ ಅಲ್ಲಿ ಇದು ಹೋಗಿದ್ದಾನೆ, ಅವನಿಗೆ ಅವಸರ ಜಾಸ್ತಿ. ಏಯ್ ಸ್ಕೂಬಿ, ಅಲ್ಲಿ ನಾಯಿಗಳಿದಾವೆ, ಅವೆಲ್ಲ ತಿಂದು ನೀನು ಚಟ್ನಿ ಮಾಡ್ತಾವ ನೋಡು. ಅವನಿಗೆ ಭಯನೇ ಇಲ್ಲ. ಸೊ ಇವಾಗ ಹೊರಡ್ತೀವಿ. ನಾ ಮನೇಲಿ ಲಾಕ್ ಮಾಡ್ಕೊಂಡು ಹೋಗ್ತೀನಿ. ಅವನು ಆಲ್ರೆಡಿ ಕೆಳಗಡೆ ಹೋದ. So I am so much excited. ಏನು ಕೊಡಿಸ್ತಾನೆ ನೋಡ್ತೀನಿ. ಆ್ಯಕ್ಚುಲಿ ಬರ್ತ್ಡೇ ಗಿಫ್ಟ್ ಅವನು ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ದ. ನಾನೇ ಬೇಡ, ನನಗೇನು ಬೇಕು ನಾನು ಅದನ್ನು ತೊಗೋತೀನಿ ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೆ. ಕಾಲು ಉಳ್ಕಿದೆ, ಸಿಕ್ಕಾಪಟ್ಟೆ ನೋವಾಗಿದೆ ಪಾಪ, ನಡೆಯೋಕ್ಕೂ ಆಗ್ತಾ ಇಲ್ಲ ಅವನಿಗೆ, ಅಷ್ಟು ನೋವಾಗಿದೆ. ಇವನೇ ಬೀಳ್ಸಿರೋದು. ಇಲ್ಲಿದಾನೆ ನೋಡಿ, ಇವನೇ ಕಾರಣ ಅಲ್ವೇನಾ?
ಪಾಪ.
ಅವನ ಹಗ್ಗದ ಮೇಲೆ ಇವನ್ ಕಾಲಿಟ್ಟಿದ್ದಾನೆ, ಅವನು ಎಳ್ಕೊಂಡು ಹೋಗಿದ್ದಾನೆ, ಇವನ್ ಅಪ್ಪ ಅಂತ ಬಿದ್ದಿದ್ದಾನೆ. ಸೊ ಫುಲ್ ಕಾಲ್ ನೋವಾಗಿದೆ, ನಡೆಯಕ್ಕೆ ಬರ್ತಾ ಇಲ್ಲ. ನಾನು ವ್ಲಾಗ್ ಮಾಡ್ತಾ ಇಲ್ಲ, ತಮ್ನೇಲ್ಗೆ ಕ್ಲಿಕ್ ಮಾಡ್ತಾ ಇರೋದು. ನಗ್ಬೇಡ ನೀನು, ಸೀರಿಯಸ್ ಆಗಿ ಒಂದು ಪೋಸ್ ಕೊಡು.
ಅಯ್ಯಪ್ಪ.
ಸುಮ್ಮನೆ ಜೋಕ್ ಮಾಡಿದ್ದು, ಎಲ್ಲರೂ ಆಮೇಲೆ ಕಮೆಂಟ್ ಹಾಕ್ಬಿಡ್ಬೇಡಿ, ಅಕ್ಕ ಅವನಿಗೆ ನೋವಾಗಿದೆ ನೀವೇನು ಹಿಂಗೆ ಮಾಡ್ತಾ ಇದ್ದೀರಾ ಅಂತೆಲ್ಲ. ಸಿಕ್ಕ ತೋರ್ಸು, ಕಾಲು ತೋರ್ಸು. ನೋಡಿಲಿ ಹೆಂಗಾಗಿದೆ. ನನ್ನ ಬರ್ತಡೇ ದಿನನೇ ಬಿಡ್ಬೇಕಿತ್ತ ನೀನು? ನನ್ನ ಪ್ಲಾನ್ ಎಲ್ಲ ಹಾಳಾಯ್ತೀಗ.
ಏಯ್ ವಾಟ್?
ಇವನು ಬೇರೆ ಓಡಾಡ್ತಾವನಲ್ಲಿ, ಇವನೇ ಬಿಡಿಸ್ಬಿಟ್ಟು ಅವನ್ನ ಇವನು ಆರಾಮಾಗಿ ಓಡಾಡ್ತಿದ್ದಾನೆ ಇಲ್ಲಿ. ಅವನ್ಯಾಕೆ ಬಿಡಿಸ್ದೆ? ನಾನೇ ಬಿಡಿಸ್ಬೇಕು ತಾನೆ.
ಓ ಯಪ್ಪ, ನೋಡಿ ನಿನ್ನಲ್ಲಿ.
ಇವ್ನು ನೋಡಿ, ಇವನು ಎಲ್ರೂ ನೋಡ್ಕೊಂಡು ಹೆಂಗೆ ನಿಂತ್ಕೊಂಡಿದ್ದಾನೆ. ರೆಡಿ ಆಗಿದೆ, ಆದರೆ ಶರತ್ತು ಬಿದ್ದು ಕಾಲಿಗೆ ಏಟ್ ಮಾಡ್ಕೊಂಡ. ಸೊ ಅದಕ್ಕೋಸ್ಕರ ಹೋಗ್ಲಿಲ್ಲ, ಕ್ಯಾನ್ಸಲ್ ಮಾಡ್ಕೊಂಡ್ವಿ. ನಾನು ಇವಾಗ ತಾನೇ ಪರೋಟ ಆರ್ಡರ್ ಮಾಡ್ಕೊಂಡು ಪರೋಟ ತಿಂದೆ, because ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಆ್ಯಂಡ್ ಈಗ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಸೊ ಈಗ ಈವ್ನಿಂಗ್ ದೇವಸ್ಥಾನಕ್ಕೆ ಹೋಗಿ ಅದಾದಮೇಲೆ ಫ್ರೆಂಡ್ ಮನೆಗೆ ಹೋಗಬೇಕು. ಸೊ ಫ್ರೆಂಡ್ ಮನೆಯಲ್ಲಿ ಅವಳೇನೋ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದಾಳಂತೆ, ನೋಡೋಣ ಏನು ಪ್ಲ್ಯಾನ್ ಮಾಡಿರ್ತಾಳೆ ಅಂತ. ಸೊ ಇವನು ಕರ್ಕೊಂಡು ಹೋಗ್ತೀನಿ.
ಇವಾಗಂತೂ ನಾನು ಎಲ್ಲಿ ಹೋಗ್ತೀನೋ ಅಲ್ಲಿ ಸ್ಕೂಬ್ ಇದ್ದೇ ಇರ್ತಾನೆ, because ಅವನ್ನ ನಾನೇ ಕರ್ಕೊಂಬಂದಿದ್ದೀನಿ ಊರಿಗೆ, ಶ್ರಾವಣ ಅಂತ. ಸೊ ಶ್ರಾವಣ ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಇರುತ್ತೆ. ಸೊ 1 ಮಂತ್ ನಮ್ಮಮ್ಮ ಫುಲ್ ಬ್ಯುಸಿ ಇರ್ತಾರೆ, ಅದಕ್ಕೋಸ್ಕರ ಅವನನ್ನು 1 ಮಂತ್ ಇಲ್ಲಿ ಕರ್ಕೊಂಡು ಬರ್ತೀನಿ. ಸೊ ಇನ್ನೇನು ನೆಕ್ಸ್ಟ್ ಇನ್ 2 ಮಂತ್ಸ್ ಅವನದು ಬರ್ತ್ಡೇ ಬರುತ್ತೆ. ಅವನದು ಬರ್ತ್ಡೇ ಜೋರಾಗಿ ಮಾಡ್ತೀವಿ, ನಾನು ಬರ್ತ್ಡೇ ಸಿಂಪಲ್ ಆಗು ಇಲ್ಲ. ಬಾಮ್ಮ. ಸೊ ಈ ನೋಸ್ ಪಿನ್ ಬಗ್ಗೆ ಹೇಳಲಿಲ್ಲ ಅಲ್ವಾ? ಸೊ ಈ ನೋಸ್ ಪಿನ್ ಬಂದು sharath ನನಗೆ ಗಿಫ್ಟ್ ಮಾಡಿದ್ದಾನೆ ಬರ್ತ್ಡೇಗೆ ಅಂತ. ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹಾಕೊಂಡೆ. ನೀವು ಕೂಡ ನಾನು ಕಮೆಂಟ್ ಮಾಡಿ ತಿಳಿಸಿ ಹೆಂಗೆ ಕಾಣಿಸ್ತಿದೆ ಅಂತ ಹೇಳಿ. ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಡಿಫ್ರೆಂಟ್ ಆಗಿದೆ ಲುಕ್ಕು. ನಾನು ಈ ಥರ ಟ್ರೈ ಮಾಡಿರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇವಾಗ ರೆಡಿ ಆಗಿದ್ದೀನಿ, ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಸ್ಕೂಬಿನ ಬಿಟ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ಈ ಥರ ರೆಡಿ ಆಗಿದ್ದೀನಿ. ಈ ಡ್ರೆಸ್ನ ನಾನೇ ಸ್ಟಿಚ್ ಮಾಡ್ಕೊಂಡಿರೋದು ನನ್ನ ಹಳೆ ಸ್ಯಾರಿಯಿಂದ. So I am so much happy, ಯಾಕಂದರೆ ತುಂಬ ಚೆನ್ನಾಗಿ ಬಂದಿದೆ ಔಟ್ಪುಟ್. ಆ್ಯಂಡ್ ನಾನು ಸ್ಟಿಚ್ ಮಾಡೋಕ್ಕೆ ಬರಲ್ಲ ನನಗೆ, ಜಸ್ಟ್ ಸುಮ್ಮನೆ ಟ್ರೈ ಮಾಡಿದ್ದು, ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಸೊ ತುಂಬ ಚೆನ್ನಾಗಿ ಬಂದಿದೆ ಕಾಸ್ಟ್ಯೂಮ್, ಸಕ್ಕತ್ತಾಗಿದೆ, ಸಖತ್ತಾಗಿ ಕಾಣಿಸ್ತಾ ಇದೆ ಕೂಡ, ಪರ್ಫೆಕ್ಟ್ ಫಿಟ್ಟಿಂಗ್ ಆಗಿದೆ. ಆ್ಯಂಡ್ ಇವಾಗ ದೇವಸ್ಥಾನಕ್ಕೆ ಹೋಗಿ ದೇವ್ರ ನಮಸ್ಕಾರ ಮಾಡಿ ಅದಾದಮೇಲೆ ನೋಡ್ಬೇಕೇನು ಪ್ಲ್ಯಾನ್ಸ್ ಅಂತ. ಇಷ್ಟೇ. ಆ್ಯಕ್ಚುಲಿ ಬೋರಿಂಗ್ ಬರ್ಡೇನೇ ಅನ್ಕೋಬೋದು. ಈ ಸತಿ ಏನೂ ಮಾಡಿಲ್ಲ ನಾನು ಪ್ರೊಡಕ್ಟಿವ್ ಆಗಿ, ಸ್ವಲ್ಪ ಬೋರಿಂಗ್ ಆಗಿದೆ. ಫುಲ್ ಡೇ ಮಲಗಿದ್ದೆ, ಮಲಗಿರ್ಲಿಲ್ಲ, ಜಸ್ಟ್ ಮನೇಲೇ ಇದ್ದೆ. ಸೊ ಹೊರಗಡೆ ಎಲ್ಲೂ ಹೋಗೋಕ್ಕಾಗಿಲ್ಲ. ಒಂಥರ ಬೋರಿಂಗ್ ಬರ್ಡೇ ಅನ್ನಿಸ್ತಾ ಇದೆ ನನಗೇನೆ. ಇವಾಗ ದೇವಸ್ಥಾನ ಹೋಗಿ ದರ್ಶನ ಮಾಡಿಕೊಂಡು ಬಂದು ಕೂತಿದ್ದೀವಿ. ನನ್ನ ಫ್ರೆಂಡ್ ಮಗಳನ್ನ ಕರ್ಕೊಂಡ್ಬಂದಿದ್ದೀನಿ. ಸೊ ಅವಳಿದ್ದಾಳೆ, ಇಬ್ಬರ ಜೊತೆಗೆ ಹೋಗಿ ಬಂದ್ವಿ ದೇವಸ್ಥಾನಕ್ಕೆ. ತುಂಬ ಒಳ್ಳೆ ವೈಬ್ ಅನ್ನಿಸ್ತು. ಹೊರಗಡೆ ಹೋಗೋಕ್ಕೆಲ್ಲ ರೆಡಿ ಆಗಿದ್ವಿ. ನಾನು ಈ ಔಟ್ಫಿಟ್ ಹಾಕೊಂಡಿದ್ದೀನಿ. ನನ್ನ ಫ್ರೆಂಡು ಅವ್ರ ಫ್ಯಾಮಿಲಿ ಎಲ್ಲ ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿಗೆ ಅಂತ ನನಗೂ ಗೊತ್ತಿಲ್ಲ, ಏನು ಪ್ಲ್ಯಾನ್ ಮಾಡಿದ್ದಾರೆ ಗೊತ್ತಿಲ್ಲ, ಸರ್ಪ್ರೈಸ್ ಅಂತೆ. ಸೊ ಇವರು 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 3 ಜನ ಬರ್ತಾರೆ, ಜೊತೆಗೆ ನಾವೊಂದು 3-4 ಜನ ಇದ್ದೀವಿ. ಸೊ ಫ್ಯಾಮಿಲಿ ಟೈಮ್ ಫೈನಲಿ ನನ್ನ ಬರ್ತಡೇಗೆ ಒಂದು ಕಳೆ ಬರ್ತಾ ಇದೆ ಈಗ. ನನ್ನ ಫೇಸ್ಗೆ ಈ ನೋಸ್ ಪಿನ್ ಸಿಕ್ಕಾಪಟ್ಟೆ ಒಂಥರ ಬೇರೆ ಲುಕ್ನೇ ಕೊಡ್ತಾ ಇದೆ. ಸೊ ನನಗೇನು ಪ್ರತಿ ಸತಿ ನೋಡ್ಕೊಂಡಂಗ ಎಷ್ಟು ಚೇಂಜಸ್ ಕಾಣಿಸ್ತದೆ ನನ್ನ ಫೇಸಲ್ಲಿ ಅನಿಸ್ತಾ ಇದೆ. ಇವ್ನು ನೋಡಿ, ಇವನು ಓಡಾಡ್ತಾ ಇದ್ದಾನೆ ಅವಾಗ್ಲಿಂದ. ಕಾಣಿಸ್ತಾನೆ ಇಲ್ಲ.
To you, happy birthday, happy birthday
ಇಲ್ಲಿ ನೋಡಲ್ಲಿ ಮಾತಾಡ್ಕೊಂಡು ಅಲ್ಲಿ ನೋಡಲ್ಲಿ. Wow, crazy.
Smile ಮಾಡಿ.
Happy birthday to you. Happy birthday to you. Happy birthday, happy birthday, happy birthday to you.
ಸ್ವಲ್ಪ ಚಿನ್ ಡೌನ್ ಮಾಡಿ. ಓಕೆ.
Wow, thank you. ಏನಮ್ಮ?
No, ನಿಂದು ಬರ್ಡೇ, ನಿಂದು ಬರ್ಡೇ. ಎಸಿದಿದು, AC remote ಇದೆ ಇದು. ಅಮ್ಮು, ಅಮ್ಮು.
Busy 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 woman. Guys, ಇವಾಗೆಲ್ಲ ಮುಗಿಸ್ಕೊಂಡು, birthday celebration ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಅಂಡ್ ಇನ್ನೊಂದ್ ಕಡೆ ಪ್ಲಾನ್ ಮಾಡಿದೀವಿ, ಅಲ್ಲಿ ಹೋಗ್ಬೇಕು ಅಂತ. ಅದಕ್ಕೆ ಸ್ಕೂಬಿನ ಮನೇಲಿ ಬಿಟ್ಬಿಟ್ಟು ಹೋಗ್ತೀವಿ. ಆವಾಗ್ಲೇ ಆಟೋದಲ್ಲಿ ಬರ್ಬೇಕಾದ್ರೆ ನಾನು ಬ್ಯಾಗ್ ಬಿಟ್ಬಿಟ್ಟೆ. ಬ್ಯಾಗ್ ಅಲ್ಲಿ ಲಿಪ್ಸ್ಟಿಕ್ ಇತ್ತು. ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಸೊ ಅದು ಕಾಲ್ ಮಾಡಿ ಕೇಳಿದ್ವಿ, ಬಟ್ ಅವ್ರು ಇಲ್ಲ, ಇಲ್ಲಿಲ್ಲ, ಇಲ್ಲಿ ಬಿಟ್ಟಿಲ್ಲ ಅಂತೆಲ್ಲ ಹೇಳಿದ್ರು. ಇನ್ನೇನ್ ಮಾಡೋದಂತ ಸುಮ್ಮನೆ ಆದ್ವಿ. ಬಟ್ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ ನನಗೆ ಲಿಪ್ಸ್ಟಿಕ್ ಕಳ್ಕೊಂಡಿರೋದು. ದುಡ್ಡೇನಿರ್ಲಿಲ್ಲ, ಬಟ್ ಲಿಪ್ಸ್ಟಿಕ್ ಇತ್ತು ಅಷ್ಟೇ. ಅಂಡ್ ಒಳ್ಳೆ ಬ್ಯಾಗ್ ಕೂಡ.
ಇವನು ಎಲ್ಲಿದ್ದಾನೆ? ಇಲ್ಲಿ ಕೂತ್ಕೊಂಡಿದ್ದಾನೆ.
ಇವಾಗ ಈ ಮಾಲಿಗೆ ಬಂದಿದ್ವಿ. ಅಲ್ಲಿ ಮೇಲೆ ಒಂದು ಬ್ರೀವ್ರಿ ಇದೆ, ಸೊ ಅಲ್ಲಿ ಹೋಗ್ತಾ ಇದೀವಿ. ಬಿಗ್ ಬ್ರೀವ್ರಿ, ಸೊ ಅಲ್ಲಿ ಹೋಗ್ತಾ ಇದೀವಿ ಎಲ್ಲ. ಗೈಸ್, ಇವಾಗ ನಾವೆಲ್ಲ ಊಟ ಎಲ್ಲ ಮಾಡಿಕೊಂಡು ಹೊರಟ್ವಿ ಮನೆಗೆ. I hope ಈ ನನ್ನ birthday ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ನಾನು ನಿಮಗೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.